ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಬಿ ಕಾಮ್ನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಎ.ಆರ್ ಮಣಿಕಾಂತ್ ಅವರು ಬರೆದಂತಹ Hadu ಹುಟ್ಟಿದ ಸಮಯ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ. ಪ್ರಶ್ನೆ ಇದರಲ್ಲಿ 8 ಅಂಕದ ಪ್ರಶ್ನೆ ಹಾಗೆ 6 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಆಡಿಸಿ ನೋಡು ಬೀಳಿಸಿ ನೋಡು ಹಾಡು ಹುಟ್ಟಿದ ಬಗೆಯನ್ನು ವಿವರಿಸಿ ಅನ್ನುವಂತಹ ಪ್ರಶ್ನೆ, ಹಾಗೆಯೇ ಕಸ್ತೂರಿ ನಿವಾಸ ಸಿನಿಮಾದ ಕಥೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂತಹ ಪ್ರಶ್ನೆ ಬಂದರೆ ಇದೇ ಉತ್ತರವನ್ನು ಬರೆಯಿರಿ. ಈ ಉತ್ತರ ಯಾವುದು ಅಂತ ನೋಡ್ತಾ ಹೋಗೋಣ. ಆಡಿಸಿ ನೋಡು ಬೀಳಿಸಿ ನೋಡು ಇದು ಎ.ಆರ್ ಮಣಿಕಾಂತ್ ಅವರ ಒಂದು ಪ್ರಮುಖವಾದಂತಹ ಲೇಖನ. ಕಸ್ತೂರಿ ನಿವಾಸ ಅನ್ನುವಂಥ ಸಿನಿಮಾವನ್ನು ನೀವು ನೋಡಿದ್ದೀರಿ. ಆ ಕಸ್ತೂರಿ ನಿವಾಸದಲ್ಲಿ ಆಡಿಸಿ ನೋಡು ಬೀಳಿಸಿ ನೋಡು ಅನ್ನುವಂತಹ ಹಾಡಿದೆ. ಈ ಹಾಡು ಹುಟ್ಟಿದ ಬಗೆಯನ್ನು ಮತ್ತು ಈ ಪ್ರಸಂಗವನ್ನು ಬಹಳಷ್ಟು ಪರಿಣಾಮಕಾರಿಯಾಗಿ ಎ.ಆರ್ ಮಣಿಕಾಂತ್ ಈ ಲೇಖನದಲ್ಲಿ ವಿವರಿಸಿರುವಂಥದ್ದು. ಆ ಕಾಲಕ್ಕೆ, ಅಂದಿನ ಕಾಲಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಇದೊಂದು ವಿಶಿಷ್ಟವಾದಂತಹ ಒಂದು ಪ್ರಯೋಗ, ಒಂದು ವಿನೂತನವಾದಂತಹ ಪರಿವರ್ತನೆ. ಇದು ದುಃಖಾಂತ್ಯ ಚಿತ್ರಗಳ ಮೂಲಕ, ಅಂದರೆ ಟ್ರ್ಯಾಜಿಡಿ ಫಿಲ್ಮ್ನ ಮುಖಾಂತರ ಜನರಿಗೆ ಒಂದು ಸಂದೇಶವನ್ನು ಕೊಡುವಂಥದ್ದು. ಈ ಕಸ್ತೂರಿ ನಿವಾಸ ಲೇಖಕರು ಹೇಳ್ತಾರೆ, ಕಸ್ತೂರಿ ನಿವಾಸ ಚಿತ್ರದ ಕಥೆ ಒಂದು ದುಃಖಾಂತ್ಯವಾದಂತಹ ಕಥೆ. ದುಃಖಾಂತ್ಯ ಅಂದರೆ ಅಂತ್ಯದಲ್ಲಿ ದುಃಖ, ಅಂದರೆ ಸಾವು ಅಥವಾ ಬೇರೆ ಯಾವುದೋ ಒಂದು ಕಾರಣ ಇರ್ತದೆ. ಈ ಕಥೆಯನ್ನು ಸುಮಾರು 1970ರಲ್ಲಿ ಜಿ ಬಾಲಸುಬ್ರಹ್ಮಣ್ಯಂ ಅವರು ಶಿವಾಜಿ ಗಣೇಶ್ ಇವರಿಗೆ ಬರೆದದ್ದು. ಆದರೆ ಶಿವಾಜಿ ಗಣೇಶನ್ ಅವರು ಈ ದುಃಖಾಂತ್ಯವಾದಂತಹ ಕಥೆಯಲ್ಲಿ ತಾನು ನಟಿಸಿದರೆ ತನ್ನ ಅಭಿಮಾನಿಗಳು ಒಪ್ಪಲಿಕ್ಕಿಲ್ಲ ಎಂದು ತಿಳಿಸಿ, ತಾನು ಆ ಕಥೆಯಲ್ಲಿ, ಆ ಸಿನಿಮಾದಲ್ಲಿ ನಾಯಕ ನಟ, ಹೀರೋ ಆಗುವುದನ್ನು ಅವರು ನಿರಾಕರಿಸ್ತಾರೆ, ತಾನು ನಟಿಸುವುದನ್ನು ನಿರಾಕರಿಸ್ತಾರಂತೆ. ನಂತರ ಆ ಕಥೆಯನ್ನು ಸ್ವತಃ ಬಾಲಸುಬ್ರಹ್ಮಣ್ಯಂರಿಂದಲೇ ಕೇಳಿ ತಿಳಿದಂತಹ ಚಿ ಉದಯಶಂಕರ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈ ಕಸ್ತೂರಿ ನಿವಾಸದ ಕಥೆಯನ್ನು ಹೇಳ್ತಾರಂತೆ. ಆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕ ನಟರಾಗಿ ಬರುವಂತೆ, ನಟಿಸುವಂತೆ ಅವರು ಕೇಳಿಕೊಳ್ತಾರೆ. ಯಾರು? ಚಿ ಉದಯಶಂಕರ್. ರಾಜ್ಕುಮಾರ್ ಅವರಿಂದಲೂ ಕೂಡ, ಅವರು ಕೂಡ ಶಿವಾಜಿ ಗಣೇಶನ್ ಅವರ ಹಾಗೆ ತಾನೂ ಕೂಡ ಇದು ದುಃಖಾಂತ್ಯವಾದಂತಹ ಕಥೆ, ತಾನು ಒಪ್ಪುವುದಿಲ್ಲ ಅಂತ ಹೇಳಿದ್ರಂತೆ.
ಒಂದು ವೇಳೆ ನೀವು ಸುಖಾಂತ್ಯವಾಗಿ ಆ ಕಥೆಯನ್ನು ಬದಲಾಯಿಸುವುದಾದರೆ ನಾನು ನಟನಾಗಿ ಬರಲಿಕ್ಕೆ ಒಪ್ತೇನೆ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿ ಕಳಿಸ್ತಾರೆ. ಕೊನೆಗೆ ಅವರು ಉದಯ್ ಶಂಕರ್ ಹಾಗೂ ಅವರ ತಮ್ಮ ವರದಪ್ಪನವರಿದ್ದಾರೆ, ಅವರ ಒತ್ತಾಯಕ್ಕೆ ಮಣಿದು ಕೊನೆಗೆ ಡಾಕ್ಟರ್ ರಾಜ್ಕುಮಾರ್ ಒಪ್ತಾರಂತೆ. ಈ ಕಸ್ತೂರಿ ನಿವಾಸ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಾಯಕ ನಟರಾಗಿ, ಆರತಿ ಆತನ ಪತ್ನಿಯಾಗಿ, ಜಯಂತಿ ನಾಯಕಿಯಾಗಿ ಹಾಗೂ ರಾಜಶಂಕರ ಆಕೆಯ ಪತಿಯಾಗಿ ಅಭಿನಯಿಸ್ತಾರೆ. ಈ ಕಸ್ತೂರಿ ನಿವಾಸ ಚಿತ್ರದ ಕಥೆಯ ರಚನೆಯ ಸಂದರ್ಭದಲ್ಲಿ ಕಥಾನಾಯಕ ಅವನು ಬರಿಗೈಯಲ್ಲಿರ್ತಾನೆ. ಬರಿಗೈಯಲ್ಲೇ ಗುಡಿಸಲಲ್ಲಿ ಬಹಳ ದುಃಖದಲ್ಲಿದ್ದಾನೆ. ಆವಾಗ ಒಂದು ಹಾಡು ಇದ್ದರೆ ಚಂದ ಅನಿಸಿತಂತೆ. ಆಗ ಕಥಾನಾಯಕ ಗುಡಿಸಲಿನಲ್ಲಿ ಮಗುವಿನೊಂದಿಗೆ ಆಡುತ್ತಾ ಕುಳಿತಿದ್ದಾಗ ಹಾಗೆ ತನ್ನ ಈ ಪರಿಸ್ಥಿತಿಗೆ ಆತ ಆ ಕ್ಷಣದ ಸ್ಥಿತಿಯ ಬಗ್ಗೆ ಅನುಕಂಪ ಮರುಕಪಡುತ್ತಾ ತನ್ನ ಸ್ಥಿತಿಯ ಬಗ್ಗೆ ಹಾಗೆ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳುತ್ತಾ ವಿಧಿಯಾಟದ ಮುಂದೆ ನಾವೆಲ್ಲ ದಾಳವಾಗುತ್ತೇವೆ ಎಂದು ವಿವರಿಸುತ್ತಾ ಎಂತಹ ಸಂದರ್ಭ ಬಂದರೂ ಕೂಡ ತಾನು ಇನ್ನೊಬ್ಬರ ಹತ್ತಿರ ಭಿಕ್ಷೆ ಬೇಡುವುದಿಲ್ಲ, ನಾನು ಇನ್ನೊಬ್ಬರ ಹತ್ತಿರ ದೇಹಿ ಅನ್ನಲಾರೆ, ಅಳುತ್ತಾ ಕೂರಲಾರೆ ಎಂದು ಆ ಕಥಾನಾಯಕ ಹಾಡಬೇಕು. ಅದೇ ಸಂದರ್ಭಕ್ಕೆ ಆ ಹಾಡು ಅಲ್ಲೇ ಕೂತು ಆಡುತ್ತಾ ಇರುವಂತಹ ಮಗುವಿಗೂ ಕೂಡ ಅನ್ವಯಿಸಬೇಕು. ಅಂಥದ್ದೊಂದು ಹಾಡು ಬರೆಯುವ ಹಾಗೆ ದೊರೆ ಭಗವಾನ್ ಅವರು ಚಿ ಉದಯಶಂಕರ್ ಅವರಿಗೆ ಹೇಳ್ತಾರೆ. ಹಾಗೆಯೇ ಗುಡಿಸಲಿನಲ್ಲಿ ಆ ಮಗು ಆಡುತ್ತಿರಬೇಕಾದ್ರೆ ಆ ಸಂದರ್ಭಕ್ಕೆ ಸರಿಯಾಗಿ ಒಂದು ಗೊಂಬೆಯನ್ನು ಇಟ್ಕೊಳ್ಬೇಕು. ಆ ಗೊಂಬೆ ಮಗುವಿನ ಆಟಕ್ಕೆ ಅತಿ ಅವಶ್ಯವಾಗಿರ್ತದೆ. ಮನುಷ್ಯರು ಕೂಡ ಒಂದು ಗೊಂಬೆ ಎಂದು ಆ ಮೂಲಕ ಹೇಳಿದಂತೆಯೂ ಆಗಬೇಕು. ಚರ್ಚೆಯಲ್ಲಿ ಆ ಮಾತಾದ ಬಳಿಕ ದೊರೆ ಭಗವಾನ್ ಅವರು ತಂಜಾವೂರಿಂದ ಒಂದು ಹ್ಯಾಂಡಿಕ್ರಾಫ್ಟ್ನಿಂದ ಗೊಂಬೆಯನ್ನು ತರಿಸ್ತಾರಂತೆ. ಆ ಗೊಂಬೆ ನಗುಮೊಗವನ್ನು, ಅಂದರೆ ನಗ್ತಾ ಇರ್ತದಂತೆ. ಏನು ಮಾಡಿದರೂ ಹೇಗೆ ಅದನ್ನು ದೂಡಿ ಹಾಕಿದರೂ ಕೂಡ ಎಡಕ್ಕೂ ಬಲಕ್ಕೂ ವಾಲುತ್ತಿದ್ದಿತೇ ಹೊರತು ಅದು ಮಕ್ಕಾಡೆಯಾಗಿ ಬೀಳುತ್ತಿರಲಿಲ್ಲ, ಅಂದರೆ ಕೌಚಿ ಬೀಳ್ತಾ ಇರಲಿಲ್ಲಂತೆ. ಈ ವಿಶೇಷತೆಯನ್ನು ಕಂಡಂತಹ ಸಂಗೀತ ನಿರ್ದೇಶಕರಾದಂತಹ ಜಿ.ಕೆ. ವೆಂಕಟೇಶ್ ಅವರು, ಯಾರು ಹೇಗೆ ನೂಕಿದ್ರೂ ಇದು ವಾಲಾಡುತ್ತಲೇ ಇರುತ್ತದೆ, ಉರುಳಿ ಹೋಗುವುದಿಲ್ಲ.
ನಗೋದನ್ನು ನಿಲ್ಲಿಸೋದಿಲ್ಲ. ಇದನ್ನು ತಯಾರಿಸಿದ ಶಿಲ್ಪಿಯ ಕೈಚಳಕ ಭಾರೀ ದೊಡ್ಡದು ಎಂದು ಅವರು ಹೊಗಳ್ತಾರಂತೆ. ಈ ಮಾತನ್ನೇ ಮತ್ತೆ ಮತ್ತೆ ಮೆಲುಕು ಹಾಕಿದ ಚಿ ಉದಯಶಂಕರ್ ಅವರು ಮುಂದಿನ 5 ನಿಮಿಷದಲ್ಲಿ ಒಂದು ಹಾಡನ್ನು ಬರೀತಾರಂತೆ. ಆಡಿಸಿ ನೋಡು ಬೀಳಿಸಿ ನೋಡು ಅನ್ನುವಂಥ ಹಾಡನ್ನು ಬರೆಯುತ್ತಾರಂತೆ. ಅದರಲ್ಲಿ ಆ ಹಾಡಲ್ಲಿ ಮಗುವಿನ ಸಂಭ್ರಮ, ಹಾಗೆ ಒಂದು ಎಚ್ಚರಿಕೆ, ಅದೇ ಆ ನಾಯಕ ನಟನ ಸಂಕಟ ಒಟ್ಟಿಗೆ ಇರ್ತದೆ. ಒಂದು ಸಂದೇಶ, ಎಚ್ಚರಿಕೆ, ನಾವೆಲ್ಲ ವಿಧಿಯ ಕೈಗೊಂಬೆ ಎನ್ನುವಂಥ ಒಂದು ವಿವರಣೆ, ಈ ಎಲ್ಲ ಕೂಡ ಈ ಎಲ್ಲವೂ ಇದ್ದಿತ್ತು. ಇಷ್ಟೇ ಅಲ್ಲ, ಆಡಿಸಿದಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ ಎಂಬ ಸಾಲಿನಲ್ಲಿ ಗೊಂಬೆಯೊಂದಿಗೆ ನಾಯಕನ ಬದುಕಿನ ಕಥೆಯೂ ಕೂಡ ಸಂಬಂಧ ಇರ್ತದೆ. ಕಸ್ತೂರಿ ನಿವಾಸದಲ್ಲಿ ಈ ಹಾಡು 2 ಸಲ ಬರುತ್ತದೆ. ಒಮ್ಮೆ ಕಥಾನಾಯಕನ ಸದ್ಯದ ಸ್ಥಿತಿ ಮರುಕವನ್ನು ಹೊತ್ತಿದ್ದರೂ ಸುಖಾಂತ್ಯವಾಗಿ ಬರುತ್ತದೆ. ಇನ್ನೊಂದು, ನಾಯಕ ಸತ್ತಾಗ ಹಿನ್ನೆಲೆಯಲ್ಲಿ ಅದೇ ಹಾಡು ದುಃಖಾಂತ್ಯವಾಗಿ ಬರುತ್ತದೆ. ಸುಖಾಂತ್ಯದ ಹಾಡು ಪಿ.ಬಿ. ಶ್ರೀನಿವಾಸ್ ಹಾಡಿದ್ದಾರೆ. ಸುಖಾಂತ್ಯದ ಕೊನೆಯ ಈ ಹಾಡು ಜಿ.ಕೆ. ವೆಂಕಟೇಶ್ ಹಾಡಿದ್ದು. ಮೊದಲಿಗೆ ಈ ಚಿತ್ರದಲ್ಲಿ ಶೋಕಗೀತೆಯ ಪ್ರಸ್ತಾಪವೇ ಇರಲಿಲ್ಲಂತೆ. ಹಾಗಾಗಿ ಆಡಿಸಿ ನೋಡು ಈ ಹಾಡನ್ನು PBS ಹಾಡಿದರು. ನಂತರ ಕಥಾನಾಯಕ ಸತ್ತಾಗ ವೈದ್ಯನಾಥನ್ ಅವರು ನುಡಿಸಿದ ವಯಲಿನ್ ಈ ಶೋಕವನ್ನು ಕೇಳಿದಂಥ ಉದಯಶಂಕರ್ ಆಡಿಸಿದಾತ ಬೇಸರ ಮೂಡಿ ಆಟ ನಿಲ್ಲಿಸಿದ ಎಂದು ಬರೆದರು. ಈಗಾಗಲೇ PBS ಹಾಡಿ ಹೋಗಿದ್ದರಿಂದ ಮತ್ತೆ ಅವರನ್ನು ಕರೆಸಲು ಮುಜುಗರಗೊಂಡ ದೊರೆ ಭಗವಾನ್ ಅವರು ಈ ದುಃಖಾಂತ್ಯದ ಹಾಡನ್ನು ಜಿ.ಕೆ. ವೆಂಕಟೇಶ್ ಅವರ ಕಡೆಯಿಂದ ಹಾಡಿಸಿದ್ರಂತೆ. ವಿದ್ಯಾರ್ಥಿಗಳೇ, ಇವಿಷ್ಟು ಈ ಹಾಡು ಹುಟ್ಟಿದಂತಹ ಪ್ರಸಂಗ. ನೀವು ಯಾವುದಕ್ಕೂ ಆ ಕಸ್ತೂರಿ ನಿವಾಸದಲ್ಲಿರುವಂತಹ ಹಾಡನ್ನು ನೋಡಿದರೆ ಮತ್ತಷ್ಟು ಒಳ್ಳೆಯ ರೀತಿಯಲ್ಲಿ ಈ ಕಥೆಯನ್ನು ಬರೆಯಬಲ್ಲಿರಿ. ಸರಿ ವಿದ್ಯಾರ್ಥಿಗಳೇ, ಇದೇ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಒಂದು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬರ್ತವೆ ಅನ್ನೋದನ್ನು ನೋಡೋಣ. ಹಾಡು ಹುಟ್ಟಿದ ಸಮಯದ ಲೇಖನದ ಕರ್ತೃ ಯಾರು? ಉತ್ತರ ಎ.ಆರ್. ಮಣಿಕಾಂತ್. ಹಾಡು ಹುಟ್ಟಿದ ಸಮಯ ಲೇಖನದ ತಿರುಳು ಏನು, ಆಶಯವೇನು? ಕಸ್ತೂರಿ ನಿವಾಸ ಚಿತ್ರದ ಆಡಿಸಿ ನೋಡು ಬೀಳಿಸಿ ನೋಡು ಹಾಡು ಹುಟ್ಟಿದ ಸಂದರ್ಭವನ್ನು ಕಟ್ಟಿಕೊಡುವುದೇ ಪ್ರಸ್ತುತ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ಕನ್ನಡ ಚಿತ್ರರಂಗದ ದೆಸೆಯನ್ನು ಬದಲಿಸಿದ ಚಿತ್ರ ಯಾವುದು? ಉತ್ತರ ಕಸ್ತೂರಿ ನಿವಾಸ. ನಾಲ್ಕನೇ ಪ್ರಶ್ನೆ, ಕನ್ನಡ ಚಿತ್ರರಂಗದಲ್ಲಿ ಒಂದು ಕಥೆ ಸುಖಾಂತ್ಯದಲ್ಲಿ ಕೊನೆಗೊಳ್ಳುತ್ತಿದ್ದದ್ದು ಯಾವಾಗ?
ಉತ್ತರ, ಕಸ್ತೂರಿ ನಿವಾಸ ಬರುವುದಕ್ಕಿಂತ ಪೂರ್ವದಲ್ಲಿ, ಅಂದರೆ ಮೊದಲು, ಕನ್ನಡ ಚಿತ್ರರಂಗದಲ್ಲಿ ಒಂದು ಕಥೆ ಸುಖಾಂತ್ಯದಲ್ಲಿ ಕೊನೆಗೊಳ್ಳುತ್ತಿದ್ದದ್ದು. ಐದನೇ ಪ್ರಶ್ನೆ, ಕಸ್ತೂರಿ ನಿವಾಸ ಚಿತ್ರದ ಕಥೆ ಬರೆದವರು ಯಾರು? ಉತ್ತರ, ತಮಿಳಿನ ಜಿ ಬಾಲಸುಬ್ರಹ್ಮಣ್ಯಂ. ಆರನೇ ಪ್ರಶ್ನೆ, ಕಸ್ತೂರಿ ನಿವಾಸ ಚಿತ್ರದ ಕಥೆಯನ್ನು ಜಿ ಬಾಲಸುಬ್ರಹ್ಮಣ್ಯಂ 1970ರಲ್ಲಿ ಬರೆದದ್ದು ಯಾರಿಗಾಗಿ? ಉತ್ತರ, ಪ್ರಸಿದ್ಧ ನಟ ಶಿವಾಜಿ ಗಣೇಶನ್ ಅವರಿಗಾಗಿ. ಏಳನೇ ಪ್ರಶ್ನೆ, ಆಡಿಸಿ ನೋಡು ಬೀಳಿಸಿ ನೋಡು ಹಾಡು ಬರೆದವರು ಯಾರು? ಉತ್ತರ, ಚಿ ಉದಯಶಂಕರ್. ಎಂಟನೇ ಪ್ರಶ್ನೆ, ಕಸ್ತೂರಿ ನಿವಾಸ ಚಿತ್ರದ ನಾಯಕ ನಟ ಯಾರು? ಉತ್ತರ, ಡಾಕ್ಟರ್ ರಾಜ್ಕುಮಾರ್. ಒಂಬತ್ತನೆಯ ಪ್ರಶ್ನೆ, ಕಸ್ತೂರಿ ನಿವಾಸ ಚಿತ್ರದ ನಿರ್ಮಾಪಕರು ಯಾರು? ಉತ್ತರ, ದೊರೆ ಭಗವಾನ್. 10ನೆಯ ಪ್ರಶ್ನೆ, ಕಸ್ತೂರಿ ನಿವಾಸ ಚಿತ್ರದ ಸಂಗೀತ ನಿರ್ದೇಶಕರು ಯಾರು? ಉತ್ತರ, ಜಿ.ಕೆ. ವೆಂಕಟೇಶ್. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಹಾಡು ಹುಟ್ಟಿದ ಸಮಯ, ಎ.ಆರ್. ಮಣಿಕಾಂತ್ ಅವರು ಬರೆದಂತಹ ಹಾಡು ಹುಟ್ಟಿದ ಸಮಯ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತಾ ಇದೆ. ಇದೇ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಕುಮಾರವ್ಯಾಸ ಬರೆದಂತಹ ಉತ್ತರ ಕುಮಾರನ ಪೌರುಷ ಅನ್ನುವಂತಹ ಪಾಠದ ವಿವರಣೆಯನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.